ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಿಮ್ಮೆಲ್ಲರಿಗೂ ಸ್ವಾಗತ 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 ಸ್ವಾಗತ, ನಿಮ್ಮೆಲ್ಲರಿಗೂ ಸ್ವಾಗತ ಸ್ವಾಗತ, ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮಗೆ ಶುಭ ದಿನ, ಎಲ್ಲರ ಬಾಳಲ್ಲಿ ಸವಿದಿನ, ಎಲ್ಲರ ಬಾಳಲ್ಲಿ ಸವಿದಿನ. ಸ್ವಾಗತ, ನಿಮ್ಮೆಲ್ಲರಿಗೂ ಸ್ವಾಗತ.
ಸರ್ಕಾರ ಕೈಗೆ ಸಹಕಾರ ಬಾರಿಗೆ ದಿ ಗಾಂಧಿ ಗಂಜ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಬೀದರ್ ಇದರ ಐವತ್ತೊಂದನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ಎಲ್ಲ ಸದಸ್ಯರಿಗೆ, ಆಡಳಿತ ಮಂಡಳಿಗೆ, ಸಿಬ್ಬಂದಿಯವರ ಪರವಾಗಿ ತುಂಬು ಹೃದಯದ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಇಂದಿನ ಸಭೆಯ ಅಧ್ಯಕ್ಷತೆ ವಹಿಸಿದ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ವಿಜಯಕುಮಾರ್ ಎ ಪಾಟೀಲ್ ಗಾಂಧಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಎನ್ ಬಿರಾದರ್ ಮುನ್ನಳ್ಳಿ ಅವರಿಗೂ ಸಹ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಬ್ಯಾಂಕಿನ ನಿರ್ದೇಶಕರಾದ ಅಶೋಕ್ ಕುಮಾರ್ ರಾಚೂರ್ಯ, ಡಿ ವಿ ಸಿಂಧೂರ್, ಕಾಶಿನಾಥ್ ಶೆಟ್ಕರ್, ಸೂರ್ಯಕಾಂತ್ ಶೆಟ್ಕರ್, ಜಯಕುಮಾರ್ ಕಾಗೆ, ಮಡಿವಾಳಪ್ಪ ಗಂಗಶೆಟ್ಟಿ, ಭರತ್ ಶೆಟ್ಕರ್, ಶಿವನಾಥ್ ಪಾಟೀಲ್, ಅಮರ್ನಾಥ್ ಹುಲೇಕರ್, ವಿಶ್ವನಾಥ್ ಕಾಜಿ, ಉಮೇಶ್ ಕೋಲಿಮನಿ, ಮಲ್ಲಿಕಾರ್ಜುನ್ ಕಾರ್ಬರಿ, ಜ್ಯೋತಿ ಗೌಶೆಟ್ಟಿ, ಶ್ರೀಮತಿ ಪ್ರವೀಣಾ ರೆಡ್ಡಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ವ್ಯವಸ್ಥಾಪಕ ಮಂಡಳಿಯ ಸದಸ್ಯರಾದ ಶ್ರೀ ರವೀಂದ್ರ ಕಾರ್ಬರಿ ನಿವೃತ್ತ ನ್ಯಾಯಾಧೀಶರು, ಶ್ರೀ ಬಸವರಾಜ್ ಮಂಡ್ಯ ಉದ್ಯಮಿಗಳು, ಶ್ರೀ ನಿಜಲಿಂಗ ನಿಜಪ್ಪ ಪತ್ರಿ ನಿವೃತ್ತ ಪ್ರಧಾನ ವ್ಯವಸ್ಥಾಪಕರು ಡಿಸಿಸಿ ಬ್ಯಾಂಕ್ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ನಿಜಪ್ಪ ಪತ್ರಿ ಅವರು ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ, ಅವರು ಫೋನ್ ಮೂಲಕ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. Doctor Channabasappa Alahalli, B G Shetkar, B S Patil, Pandurang Gandhikar, R K Ganure, Vilasrao More, Kashinath Balure, Jayashankar, Sanjay Patil, Virekha Patil, Mathpati Sanjay, Nagashetti Khanapure, Shadakshara Swami ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ತಾಂತ್ರಿಕ ಸಲಹೆ
ಎಲ್ಲ ಸಹಕಾರ ಬಂಧುಗಳಿಗೆ ನಮಸ್ಕಾರಗಳು. ಐವತ್ತೊಂದನೆಯ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಆಗಮಿಸಿರುವ ಗೌರವಾನ್ವಿತ ಸದಸ್ಯರುಗಳಾದ ತಮ್ಮೆಲ್ಲರಿಗೂ ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸಿ ಐವತ್ತೊಂದನೇ ವರ್ಷಕ್ಕೆ ಮುಂದಿಟ್ಟಿದೆ. ಬೀದರ್ ಜಿಲ್ಲೆಯಲ್ಲಿ ವ್ಯಾಪಾರಸ್ಥರಿಗೆ, ಉದ್ಯೋಗಸ್ಥರಿಗೆ, ಠೇವಣಿದಾರರಿಗೆ ಬ್ಯಾಂಕು ಉತ್ತಮ ಸೇವೆ ನೀಡುತ್ತಾ ಬಂದಿದೆ ಬಂದಿರುತ್ತದೆ. ಕಳೆದ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರೆಗೆ ಜಿಲ್ಲೆಯ ಎಲ್ಲ ಐದು ತಾಲೂಕುಗಳಲ್ಲಿ ತನ್ನ ಸೇವೆಯನ್ನು ವಿಸ್ತರಿಸಿರುತ್ತದೆ. ಕರ್ನಾಟಕ ಸಹಕಾರ ಸಂಘಗಳ ಕಾನೂನು ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಕಾಯ್ದೆ ಅರವತ್ಮೂರು ಎ ಒಂದು ಎ ಪ್ರಕಾರ ಲೆಕ್ಕ ಪರಿಶೋಧಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ, ಆಸ್ತಿ ಜವಾಬ್ದಾರಿ ತಖ್ತೆ ಹಾಗೂ ಲಾಭ ಹಾನಿ ಪಟ್ಟಿಯನ್ನು ತಮ್ಮ ಮುಂದೆ ಹಾಜರುಪಡಿಸ ಪಡಿಸಿರುತ್ತೇವೆ. ವರದಿಯನ್ನು ತಾವು ಪರಿಶೀಲಿಸುತ್ತೀರೆಂದು ನಂಬಿರುತ್ತೇವೆ. ಮಾನ್ಯ ಸದಸ್ಯರುಗಳಾದ ತಾವುಗಳು ಈ ಬ್ಯಾಂಕಿನ ಪ್ರಗತಿ ಪಥದಲ್ಲಿ ಮುನ್ನಡೆಯಲು ಸಹಕಾರ ನೀಡಿ ನೀಡಿ ನೀಡಿದ ತಮಗೆ, ಠೇವಣಿದಾರರಿಗೆ, ಗ್ರಾಹಕರಿಗೆ, ಸಹಕಾರ ಇಲಾಖೆಯ ಅಧಿಕಾರಿಗಳಿಗೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕುಗಳ ಮಹಾಮಂಡಳದ ಅಧಿಕಾರಿಗಳಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡುತ್ತಿರುವ ಎಲ್ಲ ಮಹನೀಯರುಗಳಿಗೆ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುವುದು ನನ್ನ ಹಾಗೂ ಆಡಳಿತ ಮಂಡಳಿಯವರ ಆದ್ಯ ಕರ್ತವ್ಯವಾಗಿದೆ ಎಂದು ನೆನೆಯುತ್ತಾ ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಬ್ಯಾಂಕು ಇನ್ನು ಮುಂದೆ ಹೆಚ್ಚಿನ ಶಾಖೆಗಳನ್ನು ತೆರೆದು ಗ್ರಾಹಕರಿಗೆ ಹೆಚ್ಚಿನ ಸೌಲಭ್ಯವನ್ನು ಒದಗಿಸುತ್ತಾ ಅಭಿವೃದ್ಧಿ ಹೊಂದಲು ತಮ್ಮೆಲ್ಲರ ಸಹಕಾರ ಕೋರುತ್ತಾ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ವರದಿಯನ್ನು ತಮ್ಮ ಮುಂದೆ ಹಾಜರುಪಡಿಸುತ್ತೇನೆ. ತಮ್ಮೆಲ್ಲರಿಗೆ ಇನ್ನೊಂದು ಸಲ ಸಹಕಾರ ಬಂಧುಗಳಿಗೆ ಜೈ ಸಹಕಾರ.
ಆರ್ಥಿಕ ಪ್ರಗತಿ. ನಮ್ಮ ಬ್ಯಾಂಕ್ ಈ ವರ್ಷವೂ ಸಹ ಸರ್ವತೋಮುಖ ಪ್ರಗತಿ ಹೊಂದು ರೂಪಾಯಿ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ನಿವ್ವಳ ಲಾಭ ಆಗಿರುವುದೆಂದು ತಿಳಿಸಲು ಹರ್ಷವಾಗುತ್ತಿದೆ. ಸದಸ್ಯತ್ವ. ವರ್ಷದ ಆರಂಭದಲ್ಲಿ ಇದ್ದ ಬ್ಯಾಂಕಿನ ಸದಸ್ಯರ ಸಂಖ್ಯೆ ಒಟ್ಟು ಎಂಟು ಸಾವಿರದ ಏಳುನೂರ ತೊಂಬತ್ತಾರು ಇದ್ದು, ಪ್ರಸಕ್ತ ವರ್ಷದ ಸದಸ್ಯತ್ವ ಹಿಂಪಡೆದವರ ಸಂಖ್ಯೆ ಮುನ್ನೂರ ಒಂಬತ್ತು ಮತ್ತು ಹೊಸದಾಗಿ ಎರಡು ನೂರ ಎಂಬತ್ತೊಂದು ಜನ ಸದಸ್ಯತ್ವ ಪಡೆದಿದ್ದು, ವರ್ಷದ ಕೊನೆಯಲ್ಲಿದ್ದ ಒಟ್ಟು ಬ್ಯಾಂಕಿನ ಸದಸ್ಯರ ಸಂಖ್ಯೆ ಎಂಟು ಸಾವಿರದ ಏಳುನೂರ ಅರವತ್ತೆಂಟು ಇರುತ್ತದೆ. ಪ್ರಸಕ್ತ ವರ್ಷದಲ್ಲಿ ನಮ್ಮ ಬ್ಯಾಂಕಿನ ಲೆಕ್ಕ ಪುಸ್ತಕದ ಪ್ರಕಾರ ನಲವತ್ತು ಸದಸ್ಯರು ಮರಣ ಹೊಂದಿದ್ದು, ಅವರವರ ವಾರಸುದಾರರಿಗೆ ಒಂದು ಲಕ್ಷ ಎಂಬತ್ತೈದು ಸಾವಿರ ಮರಣೋತ್ತರ ನಿಧಿಯನ್ನು ಕೊಟ್ಟಿರುತ್ತೇವೆ. ಷೇರು ಬಂಡವಾಳ. ವರ್ಷದ ಆರಂಭದಲ್ಲಿದ್ದ ಷೇರು ಬಂಡವಾಳ ರೂಪಾಯಿ ಐದು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಇದ್ದು, ಆರ್ಥಿಕ ವರ್ಷದ ಅಂತ್ಯಕ್ಕೆ ಐದು ಪಾಯಿಂಟ್ ಐದು ನಾಲ್ಕು ಕೋಟಿ ತಲುಪಿದ್ದು, ವರ್ಷದ ಷೇರು ಬಂಡವಾಳ ರೂಪಾಯಿ ಮೂವತ್ತೈದು ಲಕ್ಷದಲ್ಲಿ ಪ್ರಗತಿಯಾಗಿರುತ್ತದೆ. ಠೇವಣಿಗಳು. ಆರ್ಥಿಕ ಕ್ಷೇತ್ರದಲ್ಲಿನ ಬದಲಾವಣೆ ಹಾಗೂ ಸಹಕಾರಿ ಬ್ಯಾಂಕ್ ಯಶಸ್ವಿಗಾಗಿ ಕೆಲಸ ನಿರ್ವಹಿಸುತ್ತಿರುವ ಪರಿಣಾಮವಾಗಿ
ಇದೀಗ ಬಂದಿರುವಂತಹ ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿರುವ ಅಮರ್ನಾಥ್ ಹುಲೇಕರ್ ಅವರಿಗೂ ವೇದಿಕೆಗೆ ಸ್ವಾಗತ ಸುಸ್ವಾಗತ.
ಆರ್ಥಿಕ ಕ್ಷೇತ್ರದಲ್ಲಿನ ಬದಲಾವಣೆ ಹಾಗೂ ಸಹಕಾರಿ ಬ್ಯಾಂಕುಗಳು ಯಶಸ್ವಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಪರಿಣಾಮವಾಗಿ ಬ್ಯಾಂಕ್ ಠೇವಣಿಯಲ್ಲಿ ನಿರೀಕ್ಷಿತ ಪ್ರಗತಿ ಸಾಧಲು ಸಾಧ್ಯವಾಗಿದೆ. ಕಳೆದ ವರ್ಷ ಆರಂಭದಲ್ಲಿ ರೂಪಾಯಿ ಎರಡು ನೂರ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಒಂದು ಕೋಟಿ ಇದ್ದು, ಈ ವರ್ಷ ಕೊನೆಯಲ್ಲಿ ಎರಡು ನೂರ ಅರವತ್ತು ಪಾಯಿಂಟ್ ಎರಡು ಏಳು ಕೋಟಿ ವೃದ್ಧಿಯಾಗಿದೆ. ನಿವ್ವಳ ಮೂವತ್ಮೂರು ಪಾಯಿಂಟ್ ಒಂದು ಆರು ಕೋಟಿ, ಅಂದರೆ ಪ್ರತಿಶತ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಐದು ಪ್ರತಿಶತ ಪ್ರಗತಿ ಹೊಂದಿದೆ. ಸಾಲ ಮತ್ತು ಮುಂಗಡಗಳು. ವಾಣಿಜ್ಯ ಹಾಗೂ ರಾಷ್ಟ್ರೀಕೃತ ಬ್ಯಾಂಕುಗಳ ತೀವ್ರ ಸ್ಪರ್ಧೆ ನಡುವೆಯೂ ಬ್ಯಾಂಕ್ ಸಾಲ ನೀಡುವಲ್ಲಿ ಸಕಾರಾತ್ಮಕವಾಗಿ ವೃದ್ಧಿಯಾಗಿರುತ್ತದೆ. ವರ್ಷದ ಆರಂಭದಲ್ಲಿದ್ದ ಒಟ್ಟು ಸಾಲ ನೂರ ಐವತ್ತೊಂದು ಪಾಯಿಂಟ್ ಎರಡು ಐದು ಕೋಟಿ ಇದ್ದು, ಈ ವರ್ಷದ ಕೊನೆಯಲ್ಲಿ ಒಂದು ನೂರ ಎಂಬತ್ನಾಲ್ಕು ಪಾಯಿಂಟ್ ಆರು ಎಂಟು ಕೋಟಿ ಇರುತ್ತದೆ. ರೂಪಾಯಿ ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂದು ಕೋಟಿ ಆ, ಸಾಲ ವೃದ್ಧಿಯಾಗಿದ್ದು, ಶೇಕಡ ಹದಿನಾಲ್ಕು ಪಾಯಿಂಟ್ ಆರು ಒಂದು ಪ್ರತಿಶತ ಪ್ರಗತಿ ಹೊಂದಿದೆ. ಆದ್ಯತೆ ವಲಯ ಹಾಗೂ ದುರ್ಬಲ ವರ್ಗದ ಸಾಲ. ಸಾಮಾಜಿಕ ಕಳಕಳಿಯನ್ನು ಹೊಂದಿ ಬ್ಯಾಂಕ್ ವರ್ಷದ ಕೊನೆಯಲ್ಲಿ ನೀಡಿದ ಒಟ್ಟು ಸಾಲದ ಪೈಕಿ ಒಂದು ನೂರ ಆರು ಪಾಯಿಂಟ್ ಏಳು ಐದು ಕೋಟಿ ಸಾಲವನ್ನು ಆದ್ಯತೆ ವಲಯಕ್ಕೆ ನೀಡಿರುತ್ತದೆ. ಇದು ಒಟ್ಟು ಸಾಲದ ಶೇಕಡ ಎಪ್ಪತ್ತು ಪಾಯಿಂಟ್ ಐದು ಏಳು ಪ್ರತಿಶತ ಆಗಿರುತ್ತದೆ. ದುರ್ಬಲ ವರ್ಗದವರಿಗೆ ಹಾಗೂ ಮಹಿಳೆಯರಿಗೆ ನೀಡಿದ ಒಟ್ಟು ಸಾಲ ಇಪ್ಪತ್ತಾರು ಪಾಯಿಂಟ್ ಐದು ಐದು ಕೋಟಿ ಇರುತ್ತದೆ. ಒಟ್ಟು ಆದ್ಯತೆ ವಲಯಕ್ಕೆ ನೀಡಿದ ಶೇಕಡ ಸಾಲ ಹದಿನೇಳು ಪಾಯಿಂಟ್ ಐದು ಐದು ಆಗಿರುತ್ತದೆ. ಅದೇ ರೀತಿ ಲಾಭ. ಕಳೆದ ವರ್ಷ ರೂಪಾಯಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ನಿವ್ವಳ ಲಾಭ ಗಳಿಸಿದ್ದು, ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ರೂಪಾಯಿ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ನಿವ್ವಳ ಲಾಭ ಗಳಿಸುತ್ತಿರುತ್ತದೆ.
N P A. ಪ್ರಸಕ್ತ ವರ್ಷದಲ್ಲಿ ಬ್ಯಾಂಕಿನ ಸಮಗ್ರ ಗ್ರಾಸ್ ಎನ್ ಪಿ ಎ ರೂಪಾಯಿ ಎಂಟುನೂರ ಐವತ್ತಾರು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಇರುತ್ತದೆ ಮತ್ತು ನೆಟ್ ಎನ್ ಪಿ ಎ ಎರಡು ನೂರ ಎಪ್ಪತ್ತೊಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಇರುತ್ತದೆ. ಶೇಕಡಾವಾರು ಲೆಕ್ಕಕ್ಕೆ ಸಮಗ್ರ ಗ್ರಾಸ್ ಎನ್ ಪಿ ಎ ನಾಲ್ಕು ಪಾಯಿಂಟ್ ಆರು ನಾಲ್ಕು ಪ್ರತಿಶತ, ನೆಟ್ ಎನ್ ಪಿ ಎ ಒಂದು ಪಾಯಿಂಟ್ ಐದು ಎರಡು ಆಗಿರುತ್ತದೆ. ನಿರ್ದೇಶಕ ಮಂಡಳಿಯ ಸಭೆಗಳು. ಆಡಳಿತ ಮಂಡಳಿ ಸಭೆಯು ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾಲ್ಕು ಸಭೆ ಸೇರಿ ಬ್ಯಾಂಕಿನ ಕಾರ್ಯಕಲಾಪಗಳು ಸುಗಮವಾಗಿ ನಡೆಯಲು ತಮ್ಮ ಅನುಭವ ಹಾಗೂ ಸಮಯವನ್ನು ಎಲ್ಲ ನಿರ್ದೇಶಕರು ನೀಡಿರುತ್ತಾರೆ. ಅವರಿಗೆ ಅಧ್ಯಕ್ಷರ ಪರವಾಗಿ ಅಭಿನಂದನೆಗಳು. ಉಪಸಮಿತಿಯ ಸಭೆಗಳು. ಪ್ರಸಕ್ತ ವರ್ಷದಲ್ಲಿ ಸಾಲ ಸಮಿತಿ ಸಭೆ, ಆಡಿಟ್ ಸಮಿತಿ ಸಭೆ, ಕಾರ್ಯಕಾರಿಣಿ ಎಕ್ಸಿಕ್ಯೂಟಿವ್ ಸಮಿತಿ ಸಭೆ, ದೊಡ್ಡ ಮೊತ್ತದ ಹಣ ದುರುಪಯೋಗ ಅವಲೋಕನ ಸಮಿತಿ ಸಭೆ, ಹೂಡಿಕೆ ಸಮಿತಿ ಸಭೆ, ವ್ಯವಸ್ಥಾಪನೆ ಸಭೆ, ಒಟ್ಟುಗೊಂಡು ಹನ್ನೊಂದು ಸಮಿತಿ ಸಭೆಗಳು ಜರುಗಿರುತ್ತವೆ. ತರಬೇತಿ ಮತ್ತು ಅಭಿವೃದ್ಧಿ. ಪ್ರಸಕ್ತ ಸಾಲಿನಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್, ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕ್ ಮಹಾಮಂಡಳಿ, ಕರ್ನಾಟಕ ರಾಜ್ಯ ಸಕ ಸಹಕಾರ ಮಂಡಳಿಯ ಹಾಗೂ ಸಹಕಾರ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಭೌತಿಕ ಮತ್ತು ಅಂತರ್ಜಾಲದ ತರಬೇತಿಗಳು ಸಿಬ್ಬಂದಿಯವರು ಹಾಜರಾಗಿರುತ್ತಾರೆ. ಆಡಿಟ್ ವರ್ಗೀಕರಣ. ಪ್ರತಿ ವರ್ಷದಂತೆ ಬ್ಯಾಂಕ್ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲೂ ಸಹ ಆಡಿಟ್ ವರ್ಗೀಕರಣದಲ್ಲಿ ಎ ವರ್ಗೀಕರಣ ಪಡೆದಿರುವುದು ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿಯವರ ಪರಿಶ್ರಮ ಹಾಗೂ ಕಾರ್ಯದಕ್ಷತೆಯನ್ನು ಪ್ರತಿಬಿಂಬಿಸುತ್ತದೆ. ಕೃತಜ್ಞತೆಗಳು. ಬ್ಯಾಂಕಿನ ಸರ್ವಾಂಗೀಣ ಪ್ರಗತಿಗೆ ಕಾರಣರಾದ ಎಲ್ಲ ಸದಸ್ಯರಿಗೂ ಹಾಗೂ ಸಂಸ್ಥೆಯ ಬೃಹತ್ ಪ್ರಮಾಣ ಏಳಿಗೆಗಾಗಿ ಸಹಕಾರ ನೀಡಿದ ತಮಗೆ, ಠೇವಣಿದಾರರಿಗೆ, ಗ್ರಾಹಕರಿಗೆ, ಸಹಕಾರ ಇಲಾಖೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕ್ ಮಹಾಮಂಡಳಿ ಬೆಂಗಳೂರು, ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡುತ್ತಿರುವ ಮಹನೀಯರಿಗೂ ಹಾಗೂ ಆಡಳಿತ ಮಂಡಳಿ ಆಡಳಿತ ಮಂಡಳಿಯವರಿಗೆ, ಸಿಬ್ಬಂದಿಯವರಿಗೆ ಧನ್ಯವಾದ ಸಲ್ಲಿಸುತ್ತಾ ಇನ್ನೂ ನಮ್ಮ ಬ್ಯಾಂಕ್ ಹೆಚ್ಚಿನ ಅಭಿವೃದ್ಧಿ ಹೊಂದಲೆಂದು ಆಶಿಸುತ್ತೇನೆ. ಧನ್ಯವಾದ.
ಒಂದು ಸಲ ಸಭೆಗೆ ನಾಳೆ ತರ ಸಲಕ ಆ ಕಡೆ ಈ ಕಡೆ ಓದ್ಬೇಕು. ಆಮೇಲೆ ಒಂದೊಂದದ್ದು ಅನುಮತಿ ಪಡಿಬೇಕು.
ವಿಷಯ ಹನ್ನೊಂದು, ಮಂಡಳಿಯ ಬ್ಯಾಂಕಿಗೆ ಅಗತ್ಯವಿಲ್ಲದ ಬಾಹ್ಯ ಮೂಲಗಳಿಂದ ಪಡೆಯಬಹುದಾದ ಸಾಲದ ಗರಿಷ್ಠ ಮಿತಿಯನ್ನು ನಿಗದಿಪಡಿಸುವುದು. ವಿಷಯ ಹನ್ನೆರಡು, ವಸಲಾದನಂತೆ ಪರಿಗಣಿತವಾದ ಸುಸ್ತಿ ಸಾಲಗಳ ಬಗ್ಗೆ ತೀರ್ಮಾನ. ವಿಷಯ ಹದಿಮೂರು, ನಿರ್ದೇಶಕ ಅಥವಾ ಮುಖ್ಯ ಕಾರ್ಯನಿರ್ವಾಹಕನ ಸಂಬಂಧಿಗಳ ನೇಮಕಗೊಂಡಿದ್ದಲ್ಲಿ ಆ ಪಟ್ಟಿ ಪರಿಗಣನೆ. ವಿಷಯ ಹದಿನಾಲ್ಕು, ನಿರ್ದೇಶಕರು ಮತ್ತು ಪದಾಧಿಕಾರಿಗಳ ನೀತಿ ಸಂಹಿತೆಯ ಅನುಮೋದನೆ. ವಿಷಯ ಹದಿನೈದು, ಹಿಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಅದು ಬುಕ್ಕು ಅಲ್ಲಿ ಕಾರ್ಯಾಲಯದ ತಂದು ಬಂದು ಓದ್ಕೊಳ್ರಿ, ತಗೊಂಡು ಹೋಗ್ರಿ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದ್ರು.
ಪೋಸ್ಟರ್ಸ್ ಕಳೆದ್ರೆ ಲಕ್ಷಾಂತರ ರೂಪಾಯಿ ವೆಚ್ಚ ಆಗ್ತದೆ ಮತ್ತು ಬ್ಯಾಂಕಿಗೆ ಹಾನಿ ಆಗ್ತದೆ. ಅದಕ್ಕೆ ದಯಮಾಡಿ ಅವ್ರಿಗೆ ಮೆಸೇಜ್ ಕೊಡಂಗೆ ಮಾಡ್ತಾರೆ.
ಇಲ್ಲ, ಆಲ್ರೆಡಿ ನಾವು ಇಂಥ ಡಿ ಬಿ ಟೈಮಿಗೆ ಯಾವಾಗ ಬಂದು ಕೊಡ್ಬೋದು.
ಅಲ್ಲ, ನಾವು
ಹಾ, ಅದಕ್ಕೇನು ವರ್ಕಿಂಗ್ ಅವರ್ಸ್ ವರ್ಕಿಂಗ್ ಡೇನೆ ಬೇಕಂತೇನಿಲ್ಲ.
ಬ್ಯಾಂಕಿಗೆ ಬಂದು.
ಹಾ, ನೀವು ಕೊಡ್ಬೋದು, ಅದಕ್ಕೇನು ಯಾರು ಇಲ್ಲ ಅಂತ ಅಂದಿಲ್ಲ.
ಇಲ್ಲ, ಮೆಸೇಜ್ ಮೂರು ಸಲ ಬಂದಿದೆ, ಬೆಳಿಗ್ಗೆನೂ ಬಂದಿದೆ.
ಹಾ,
ಬಟ್ ಬಿಫೋರ್ ಬಂದಿಲ್ಲ ಅಂತ ನಂದು ಅಷ್ಟೇ.
ಅಲ್ಲ, ಒಂದ್ ದಿವಸ ಅದೇನೋ ಅನಾನುಕೂಲತೆಯಿಂದ ನಾವು ಯಾರಿಗೆ
ಧನ್ಯವಾದ.
ಎಪ್ಪತ್ತಾರು ಈ ವರ್ಷ ಎಂಟುನೂರ ಐವತ್ತಾರು ಎನ್ ಪಿ ಎ ವೃದ್ಧಿಯಾಗಿದೆ. ಆದ್ರಿಂದ ನೆಟ್ ಎನ್ ಪಿ ಎ ವೃದ್ಧಿಯಾಗಿದೆ. ಆದ್ರಿಂದ ನಾವು ಎನ್ ಪಿ ಎ ಕಡಿಮೆ ಮಾಡಲು ಕ್ರಮ ಕೈಗೊಳ್ಳಬೇಕಾಗಿ ನಮ್ಮೆಲ್ಲಾ ಸದಸ್ಯರ ಪರವಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಮಾಡ್ಲಕ್ಕ ನಮ್ಮ ರಿಕವರಿ ಟೀಮ್ ಏನ್ ಕೆಲಸ ಮಾಡ್ತಾ ಇದೆ ಮಾಡ್ತಾ ಇದೆ ಅದನ್ನ ಬಿಟ್ಟು ನಾವು ಮ್ಯಾಕ್ಸಿಮಮ್ ಖಟ್ಲೆಗಳನ್ನ ಕೋರ್ಟ್ನಾಗ ಹಾಕಿದೆವು. ಈಗ ಅಂದ್ರೆ ಕೋರ್ಟ್ ಥ್ರೂ ಏನಾಗ್ತಾ ಇದೆ, ರಿಕವರಿ ಪ್ರಾಂಪ್ಟ್ ಆಗ್ತಾ ಇದೆ. ಮೊದಲ ನಾವು ಡಿ ಆರ್ ಹತ್ರ, ಎ ಆರ್ ಹತ್ರ, ಎ ಆರ್ ಹತ್ರ, ಆಮೇಲೆ ಡಿ ಆರ್ ಹತ್ರ ನಾವು ಅಪೀಲ್ ಹೋಗಿ ನಾವು ಅದಕ್ಕೆ ಸೆಟಲ್ ಮಾಡ್ಬೇಕಾಗ್ತಿತ್ತು. ಈಗ ನಾವು ಸಿವಿಲ್ ಕೋರ್ಟಿಗೆ ಹೋದ್ಮೇಲೆ ನಮ್ಗೆ ಆದಷ್ಟು ಎಷ್ಟು ಸಾಧ್ಯದ ಅಷ್ಟು ಜಲ್ದಿ ಅಂದ್ರೆ ನಾವು ಅಕೌಂಟ್ ಸೆಟಲ್ಮೆಂಟ್ ಆಗ್ತದ ಅಂತ ನಾನು ತಾವು ಹೇಳಕ್ ಬಯಸ್ತೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ರಿಕವರಿ ಎಲ್ಲ ಒನ್ ಪಾಯಿಂಟ್ ಫೈವ್ ಟೂ ಅದ ಸರ್ ನಮ್ಮ ರಿಕವರಿ ಈ ಸಲ.
ಸರ್, ಇದರಲ್ಲಿ ಸೆವೆಂಟಿ ಓಕೆ.
ಪ್ರಯತ್ನ ಪಡ್ತೀವಿ.
ಸರ್, ಇದ್ರಾಗ ಏನಾಗೈತೆ ಅಂದ್ರೆ ಸರ್.
ಆಗಿ ಕಾನೂನು ಬಗ್ಗೆ ತಾವು ಕಳಿಸಂತ ಎಂ ಪಿ ಅಲ್ಲಿ ಮ್ಯಾಕ್ಸಿಮಮ್ ಕೇಸ್ಗಳನ್ನು ಕೋರ್ಟಲ್ಲಿ ಹಾಕಿದ್ದಾರೆ. ಆ ಕೇಸ್ಗಳನ್ನ ನಾವು ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಅದು ಡಿಲೇ ಕಂಡನ್ಸ್ ಯಾಕೆ ಆಗ್ತಾ ಅಂದರೆ ಸಿವಿಲ್ ಮ್ಯಾಟರ್ನಲ್ಲಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದ್ರೆ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಮ್ಯಾಕ್ಸಿಮಮ್ ಬಂದಿದೆ.
ಸಾಹೇಬ್ರೆ, ನಮ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ. ನಾವೆಲ್ಲಾ ಸನ್ಮಾನ್ಯ ಸದಸ್ಯರು ನಮ್ಮ ನಮ್ಮ ಮೊಬೈಲ್ಗಳು ನಲ್ಲಿ ಎಂಟ್ರಿ ಮಾಡ್ತಾರ, ನಮ್ಗೆ ಸವಲತ್ತು ಆಗ್ತದ. ಕೆಲವೊಬ್ರು ಏನಾರ ಏನ್ ಅಕೌಂಟ್ ತೆಗೆದಾಗ ಮೆಂಬರ್ ಆದಾಗ ಏನ್ ಅವ್ರು ಬಂದಿದ್ರು ಬಂದ್ ಹೋಗ್ಯಾರ, ಅದ್ರ ಬಾದ್ ಕೆ ವೈ ಸಿ ಅಪ್ಡೇಟ್ ಮಾಡ್ಲಕ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಲಕ್ ಸಮೇತ ನಮ್ಮ ಹತ್ರ ಏನು ಸೋರ್ಸ್ ಇಲ್ಲ. ಹಾಗಾಗಿ ಏನ ಈಗ ಇಪ್ಪತ್ತು ವರ್ಷ ಅಂತ ಹೇಳತ್ತೆ
ನನಗೆ ಒಂದು ಸಲ ಬಂದಿಲ್ಲ ಸರ್. ನಾ ಇಲ್ಲಿವರೆಗೆ ಸರ್ ನಾ ಎಲ್ಲ ಮಾಡ್ತಾ ಇದ್ದೀನಿ ಸರ್.
ಸಾಹೇಬ್ರು ಅಲ್ಲ, ಬಂದಿಲ್ಲ
ಆದ್ರೆ ಅಕೌಂಟಿಗೆ ಸರ್, ನಮ್ಮ ಅಕೌಂಟಿಗೆ ಲಿಂಕ್ ಇಲ್ಲ ಸರ್ ನಮ್ಗೆ.
ಅಕೌಂಟ್ ನಾ ಅಕೌಂಟ್ ಅದ ಅಂತ ಸುಮಾರು ಆರ್ನೂರು ಚಿಲ್ಲರೆ ಅಕೌಂಟ್ ಅದ ಸರ್.
ಹೌದು ಸರ್.
ನಾವು ಯಾವ ಆ ಅಕೌಂಟ್ಗಳಿಗೆ ಇಲ್ಲ, ಒಂದ್ ನಿಮಿಷ, ಆ ಅಕೌಂಟ್ಗಳಿಗೆ ನಾವು ಫ್ರೀಸ್ ಕೂಡ ಮಾಡಿದೀವಿ. ಫ್ರೀಸ್ ಮಾಡ್ತಾ ಅವ್ರು ಯಾರ ಬಂದು ಕಾಂಟ್ಯಾಕ್ಟ್ ಮಾಡ್ತಾರ ಅಂತ ಹೇಳಿ ಅಂದ್ರೂ ಕೂಡ ನಮ್ಗೆ ಅವ್ರು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ. ಇದಕ್ಕೆ ಏನಾಗ್ತಿ ಬೇರೆ ಎಲ್ಲ ಸಲಹೆ ಹೇಳ್ರೆ ನಾವು ಅದು ಮಾಡಕ್ ನಡೀತೇವೆ.
ಸರ್, ಈಗ ಅದಕ್ಕೆ ಅದ್ರ ಏನು ಈಗ ನಮ್ದು ಏನಾದ್ರು ತಪ್ಪಾಗ ನಿಮ್ದು ಏನು ತಪ್ಪಾಗ ಸರ್? ಈಗ ನಮ್ ಈಗ ನಾವು ಈಗ ಕೇಳಿ ಸರ್, ನಮ್ಮ ಹತ್ರ ಈಗ ಏಯ್ಟಿ ಟೂ ಪರ್ಸೆಂಟೇಜ್.
ಇಲ್ಲ, ನಾವು.
ಪ್ರಿಂಟ್ ಮಾಡುವಾಗ ಒಂದ್ ನೋಡ್ತಾ ಇರ್ಬೇಕು ಒಂದ್ ಸ್ವಲ್ಪ.
ಈ ವರ್ಷ ಒಂದ್ ನೂರ ಮೂವತ್ತೊಂದು ಕೋಟಿ ನೀವು ಲಾಭ ಆಗಿದೆ ಅಂತಿದ್ರಿ. ಅದಕ್ಕೆ ನಮ್ಮ ಶೇರ್ದಾರರಿಗೆ ಈಗ ನಾನು ನಾಲ್ಕೈದು ವರ್ಷ ನೋಡ್ತಾ ಇದ್ರೆ ಹತ್ತೇ ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ರಿ. ಈ ವರ್ಷ ನೀವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನೀವು ಡೈರೆಕ್ಟರ್ ಕೂತಿ ಹದಿನೈದು ಪರ್ಸೆಂಟ್ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ನನ್ನ ಅನಿಸಿಕೆಯನ್ನು ತಮಗೆ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಕೇಳಿ ಅದನ್ನ ಮಾಡ್ಬೇಕಂತೇಳಿ ನನ್ನ ಮನವರಿಕೆ. ಏನಂತಂದ್ರೆ ಈಗಾಗಲೇ ನ್ಯಾಷನಲೈಸ್ ಬ್ಯಾಂಕ್ ಇಂದ ಏನದ ಬಡ್ಡಿ ವ್ಯವಹಾರಗಳು ಅವ್ರದ್ದು ಏನದ ಅಂತಂದ್ರೆ ಹತ್ತು ಪರ್ಸೆಂಟ್ ಇಲ್ಲ ಅಂತಂದ್ರೆ ಹತ್ತು ಪಾಯಿಂಟ್ ಐದು ಇರ್ಬೋದು. ಈಗ ನಮ್ಮ ಬ್ಯಾಂಕಿನಲ್ಲಿ ಏನದ ಅಂತಂದ್ರೆ ಹದಿಮೂರು ಪರ್ಸೆಂಟ್ ತಾವು ತಗೋತಾ ಇದ್ರಿ. ಅದು ಒಂದು ಪರ್ಸೆಂಟ್ ಆದ್ರೂ ಕಡಿಮೆ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನ ಅನಿಸಿಕೆ. ತಾವೆಲ್ಲರೂ ಒಂದ್ಸಾರಿ ವಿಚಾರ ಮಾಡಿ ಇದನ್ನ ಮಾಡಿ ನೋಡಿ. ಯಾಕಂತಂದ್ರೆ ನಮ್ಮ ಬ್ಯಾಂಕ್ ಅಂತೂ ಬೀದರ್ನಲ್ಲಿ ಬೆಳೆದಿದೆ, ದೊಡ್ಡ ಮಟ್ಟಕ್ಕೆ ಹೋಗಿದೆ. ಈಗ ಇದೇನು ಸಣ್ಣದಿಲ್ಲ. ಈಗ ತಾವು ಮಾಡ್ಬೇಕಂತೇಳಿ ನನ್ನ ಅನಿಸಿಕೆ.
ಸ್ವಾಗತ ಕೋರ್ತೀನಿ. ಇವಾಗ ನಾವು ನಮ್ಮ ಠೇವಣಿದಾರರಿಗೆ ಒಂಬತ್ತು ಪರ್ಸೆಂಟ್ ನಾವು ಇಂಟ್ರೆಸ್ಟ್ ಕೊಡ್ತಾ ಇದ್ದೀವಿ ಸದಸ್ಯರೇ. ಅದೇ ರೀತಿಯಾಗಿ ನಾವು ಯಾವಾಗಲೂ ಕಾಸ್ಟ್ ಆಫ್ ಫಂಡ್ ನಾವು ಕಾಸ್ಟ್ ಆಫ್ ಫಂಡ್ ನೋಡ್ಕೊಂಡು ನಾವು ಇಂಟ್ರೆಸ್ಟ್ ನಾವು ಫಿಕ್ಸ್ ಮಾಡ್ಬೇಕಾಗ್ತದ. ಅದ್ರ ಪ್ರಕಾರ ನಾವು ಏನು ಮ್ಯಾಕ್ಸಿಮಮ್ ನಾವು ನಮ್ಮ ಬ್ಯಾಂಕಿನ ಉದ್ದೇಶ ಇವತ್ತಿಲ್ಲ ಐವತ್ತು ವರ್ಷ ಹಿಡ್ಕೊಂಡು ನಾವು ದುಡಿದು ದುಡ್ಡು ಮಾಡ್ಬೇಕು ಅಂತ ಹೇಳಿ ನಮ್ಮ ಬ್ಯಾಂಕಿನ ಉದ್ದೇಶ ಇಲ್ಲ. ಯಾವಾಗೂ ನಮ್ಮ ಹಿರಿಯರು ಕೂಡ ಈಗ ನಾವು ಇದ್ದಿದ್ದು ನಮ್ಮ ಆಡಳಿತ ಮಂಡಳಿ ಕೂಡ ಬಟ್ ಏನ ಅದೊಂದು ಕಾಸ್ಟ್ ಆಫ್ ಫಂಡ್ ಫಿಕ್ಸ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಮಾಡ್ತದ. ಅದು ಏನಾರ ಸಾಧ್ಯ ಆದ್ರೆ ನಾವು ಅದಕ್ಕೆ ಕನ್ಸಿಡರ್ ಮಾಡ್ತೀವಿ ಅಂತ ನಮ್ಗೆ ಹೇಳಕ್ ಬೇರೆ ಅಲ್ಲಿ ಆಪ್ಷನ್ ಇಲ್ಲ.
ಪ್ರಯತ್ನ ನೀವು.
ಈಗ ಆಲ್ರೆಡಿ ನಾವು ಅಡ್ವಾನ್ಸ್ ಕಟ್ಟಿವಿ ಸರ್ ಸ್ಕೀಮ್ ಸಲುವಾಗಿ. ಈ ಜನರಲ್ ಬಾಡಿ ಮೀಟಿಂಗ್ ನಾಗ ಅದೆಲ್ಲ ಡಿಸ್ಟರ್ಬ್ ಮಾಡ್ಬೋದು ಇರ್ತದೆ. ಸಿವಿಲ್ ವರ್ಕ್ ಮಾಡ್ಬೇಕಾದ್ರೆ.
ಮತ್ತು ನಮ್ಮ ರಾಜ್ಕುಮಾರ್ ಕರಂಜಿ ಅವರು ಮತ್ತು ರಾಜರೆಡ್ಡಿ ಅವರು ಮತ್ತು ಅನೇಕ ನಮ್ಮ ಹಿರಿಯ ಇಲ್ಲಿ ಸರ್ವ ಸದಸ್ಯರು ಬಂದಿದ್ದಾರೆ. ಅವರಿಗೆ ನಮ್ಮ ಬ್ಯಾಂಕಿನ ಪರವಾಗಿ ಮತ್ತು ಆ, ಎಲ್ಲ ನಿರ್ದೇಶಕರ ಪರ ಮಂಡಳಿ ಪರವಾಗಿ, ಸಿಬ್ಬಂದಿ ಪರವಾಗಿ ತಮ್ಮೆಲ್ಲರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಬಂದಿರತಕ್ಕಂಥ ಪತ್ರಕಾರ ಬಾಂಧವರಿಗೆ, ಸನ್ಮಾನ್ಯ ಶ್ರೀ ನಾಗಶೆಟ್ಟಿ ಧರ್ಮಪೂಜಿ ಅವರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಪತ್ರಕಾರ ಬಾಂಧವರಿಗೆ ಕೂಡ ನಾನು ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆ, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಾನು ಜಯಕುಮಾರ್ ಕಾಂಗೆ, ಬ್ಯಾಂಕಿನ ಹಿರಿಯ ನಿರ್ದೇಶಕ.
ನಾನು ವಿಜಯ್ ಕುಮಾರ್ ಪಾಟೀಲ್, ಗಾಂಧಿಗಂಜ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ. ನಾವು ಇವತ್ತು ಐವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀವಿ. ಐವತ್ತನೇ ವರ್ಷ ನಾವು ಐವತ್ತು ವರ್ಷ ನಮ್ಮ ಬ್ಯಾಂಕಿಂದು ತುಂಬಾ ಸಕ್ಸಸ್ ಆಗಿ ನಾವು ಕಂಪ್ಲೀಟ್ ಮಾಡಿದ್ವಿ. ಸುವರ್ಣ ಮಹೋತ್ಸವ ಕೂಡ ಲಾಸ್ಟ್ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನಾವು ಬಹಳ ಅದ್ದೂರಿಯಾಗಿ ನಾವು ಆಚರಿಸಿದ್ವಿ. ಅದಾದ್ಮೇಲೆ ಈ ವರ್ಷ ನಾವು ಇನ್ನೂ ಈಗ ಇಪ್ಪತ್ತೈದು ಇಪ್ಪತ್ತಾರು ಏನು ವರ್ಷದ ಆರ್ಥಿಕ ಈ ವರ್ಷದಲ್ಲಿ ನಾವು ಇನ್ನೂ ಬಹಳಷ್ಟು ನಾವು ಪ್ರಗತಿಯನ್ನು ಮಾಡಬೇಕಾಗಿದೆ. ನಾವು ನಮ್ಮ ಬ್ಯಾಂಕಿಂದು ನಾನು ಮೊದಲು ಹೇಳಿನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಒಂದು ತರಬೇತಿ ಸೆಂಟರ್ ತೆಗಿತಾ ಇದ್ದೀವಿ ನಾವು. ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ, ಸೈಟ್ ಫೈನಲ್ ಆಗಿದೆ. ಮತ್ತೆ ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂತ ಒಂದು ಕ್ರೈಟೇರಿಯಾದಲ್ಲಿ ಇದ್ದೀವಿ ನಾವು. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೈಟೇರಿಯಾ ಇರ್ತದೆ ಅದರಲ್ಲಿ ನಾವು
ಈ ವರ್ಷ ಯಾವ ತಾಲೂಕದಲ್ಲಿ ತೆಗಿತಾ ಇದ್ದಾರೆ?
ಈ ವರ್ಷ ನಾವು ಒಂದೆರಡು ಜಾಗಗಳು ನೋಡಿದೀವಿ ನಾವು. ಒಂದು ಚಿಟಗುಪ್ಪ.
ಈ ಹೊಸ ತಾಲೂಕ ಕಮಲನಗರ್, ಚಿಟಗುಪ್ಪ, ಹುಲಸೂರು ಮೂರು ಹೊಸ ತಾಲೂಕು ಆಗ್ಯಾವ.
ಇಲ್ಲ, ನಮಗ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರ ಚಿಟಗುಪ್ಪ ಅನಿಸ್ತಾ ಇದೆ.
ಹಾ ಹಾ
ಅದಾದ್ಮೇಲೆ ಬೀದರಲ್ಲಿ ಎಲ್ಲಾದರೂ ಒಂದಲ್ಲಿ ಬೀದರ್ನಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು one by one by one ನಾವು ಪ್ರಾರಂಭ ಮಾಡ್ಬೇಕಂತ ನಾವು ಹಾ ನಾವು ಮಾಡ್ಬೇಕಂತ ನಾವು ವಿಚಾರ ಮಾಡ್ತಾ ಇದೀವಿ.
ಮತ್ ಚಿಟಗುಪ್ಪ ಮತ್ತು ಬೀದರ್. S L C P U C S L C P U C Pratibha Puraskara
ಹಾ S S C S S L C ಮತ್ತು ಪಿ ಯು ಸಿ ಎಂಬತ್ತು ಪರ್ಸೆಂಟ್ಗಿನ ಜಾಸ್ತಿ ಮಾಡಿದ ಹುಡುಗರಿಗೆ ನಾವು ಇವತ್ತ ಪ್ರತಿಭಾ ಪುರ- ಪುರಸ್ಕಾರನ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಚೆಕ್ ಕೂಡ ಕೊಟ್ಟಿದೀವಿ, ಅವ್ರಿಗೆ ಸನ್ಮಾನ ಕೂಡ ಮಾಡಿದೀವಿ.
ಚೆಕ್.
ಸರ್, ಈ ವರ್ಷ ಎಷ್ಟು ಲಾಭ ಆಗಿದೆ?
ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ. ಇನ್ನ ನೆಕ್ಸ್ಟ್ ಇಯರ್ ನಾವು ಒ- ಒಂದೂವರೆ ಕೋಟಿ ನಾವು ಮಾಡ್ಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದೀವಿ. ಅದು ನಾವು ರೀಚ್ ಆಯ್ತೀವಿ ಅಂತ ನಮ್ಗ ಭರವಸೆ ಇದೆ. ಧನ್ಯವಾದಗಳು.
Thank you, ಧನ್ಯವಾದ.
ಅಲ್ಲ ಅಲ್ಲ ಅಲ್ಲಿ.
ರೋಹಿತ್, ಫ್ಲಾಶ್ ತಗೋ. ಹಾ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.